ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನಿವತ್ತು ಒಬ್ಬ ಫೇಮಸ್ ಯೂಟ್ಯೂಬರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರು ಹಿಂದಿ ಯೂಟ್ಯೂಬರ್. ಅವರು ಊರು ಬಂದುಬಿಟ್ಟು ಕರಾಚಿ ಹತ್ರ ಅವರೂರು. ಅವರ ಹೆಸರು ಸಿತಾರಾ ಯಾಸೀನ್ ಅಂತ. ನಾನು ಅವರ ವಿಡಿಯೋ ತುಂಬ ವರ್ಷಗಳಿಂದ ನೋಡ್ತಾ, ಇವತ್ತಿನವರೆಗೂ ನಾನು ಅವ್ರ ವಿಡಿಯೋ ನೋಡ್ತಾ ಬಂದಿದ್ದೀನಿ ಫ್ರೆಂಡ್ಸ್. ಸಿತಾರಾ ಯಾಸೀನ್ ಅಂದರೆ ತುಂಬ ಒಳ್ಳೆ ಮನಸ್ಸು ಇದ್ದವಳು. ಅವರು ಪಟ್ಟ ಕಷ್ಟ, ಅವರು ಪಟ್ಟ ದುಃಖ ಯಾವ ಹೆಣ್ಣು ಮಕ್ಕಳು ಪಡಬಾರ್ದು. ನಾನಿವತ್ತು ಅವರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವರ ಏರಿಳಿತಗಳನ್ನು ನಾನು ನೋಡಿದ್ದೀನಿ. ಈಗ ಅವರು ಒಂದು ಇಂಥ ಪೊಸಿಷನ್ನಲ್ಲಿದ್ದಾರಂದರೆ ಅವರ ಸಂಯಮ, ಅವರ ತಾಳ್ಮೆ ಅದೇ ಕಾರಣ ಫ್ರೆಂಡ್ಸ್. ಅವರು ಸಿತಾರಾ ಯಾಸೀನ್ ಅಂತ ಹಿಂದಿಯಲ್ಲಿ ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದು. ತುಂಬ ಫೇಮಸ್ ಯೂಟ್ಯೂಬರ್ ಫ್ರೆಂಡ್ಸ್. ಅವರ ಬ್ಲಾಗ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದು, ಅವರು ಬ್ಯೂಟಿ ಟಿಪ್ಸನ್ನು ಕೊಡ್ತಿದ್ರು, ಪಾರ್ಲರ್ದು ಅದೆಲ್ಲ ಶೇರ್ ಮಾಡ್ಕೋತಾ ಇದ್ದರು. ಆಮೇಲೆ ಅವರು ಏನು ಮಾಡಿದರು, ವ್ಲಾಗ್ ಸ್ಟಾರ್ಟ್ ಮಾಡಿದರು. ಆವಾಗ ಅವ್ರಿಗೆ ಅಷ್ಟು ವ್ಯೂಸು ಬರ್ತಾ ಇರಲಿಲ್ಲ. ವ್ಲಾಗಿಂಗ್ ಎಲ್ಲ ಅವರು ತಮ್ಮ ಡೈಲಿ ದಿನನಿತ್ಯದ ಎಲ್ಲ ದಿನಚರಿ ಎಲ್ಲ ತೋರಿಸ್ತಾ ಇದ್ದರು. ಅವ್ರಿಗೆ ಒಂದು ಗಂಡು ಮಗ, 2 ಹೆಣ್ಣು ಮಕ್ಕಳು, 3 ಮಕ್ಕಳಿವೆ. ಗಂಡ ಹೆಂಡತಿ ಮಕ್ಕಳು ಚೆನ್ನಾಗಿ ಜೀವನ ನಡೆಸ್ತಾ ಇದ್ದರು. ಇವಾಗ ನಡೆಸ್ತಾರೆ, ಬಟ್ ಸ್ವಲ್ಪ ವ್ಯತ್ಯಾಸಗಳಿವೆ. ಏನಂದರೆ ಫ್ರೆಂಡ್ಸ್, ಅವರು ತಮ್ಮ ಡೈಲಿ ಬ್ಲಾಗ್ನಲ್ಲಿ ಶೇರ್ ಮಾಡ್ಕೋತಾ ಹೋಗ್ತಾಯಿದ್ರು. ಬಟ್ ಅಷ್ಟೇನು ವ್ಯೂಸ್ ಬರ್ತಾ ಇರಲಿಲ್ಲ ಅವ್ರಿಗೆ. ಒಂದು ದಿನ ಏನಾಯ್ತಂದರೆ, ಅವ್ರ ಹಸ್ಬೆಂಡು ಊರಿಗೆ ಹೋದರು. ಊರಿಗೆ ಹೋಗಿ ಬಂದ ತಕ್ಷಣ ಸಿತಾರಾ ಅವರು ಬ್ಲಾಗ್ 2-3 ದಿನ ಬ್ಲಾಗ್ ಹಾಕಲಿಲ್ಲ. ಎಲ್ಲರೂ ಅವ್ರು ನೋಡೋರಿಗೆಲ್ಲ ಯಾಕೆ ಹಾಕ್ತಾ ಇಲ್ಲ, ಯಾಕೆ ಹಾಕ್ತಾ ಇಲ್ಲ ಅಂತ ಕಮೆಂಟ್ಸ್ನಲ್ಲಿ ಕಮೆಂಟ್ಸ್ ಮಾಡಕತ್ಬಿಟ್ರು. ಆವಾಗ ಅವರು ಈ ಎಲ್ಲ ಕಮೆಂಟ್ಸ್ ನೋಡಿಬಿಟ್ಟು, ಇಲ್ಲ ನಾನು ಹೇಳಬೇಕು, ನನ್ನ ಫ್ಯಾಮ್ಲಿ ಥರ ಎಲ್ಲ ಸಬ್ಸ್ಕ್ರೈಬರು ನನ್ನ ಫ್ಯಾಮ್ಲಿ ಥರ ಅಂತ ಹೇಳಿ ಅವರು ಬಂದು ಹೇಳಿದರು. ಏನಂತ, ಅವರು ಹಸ್ಬೆಂಡ್ ಊರಿಗೆ ಹೋಗಿದ್ರಲ್ಲ ಫ್ರೆಂಡ್ಸ್, ಅವರು ಮೊದಲೇ ಸಿತಾರಾ ಯಾಸಿನ್ಗಿಂತ ಮುಂಚೆ ಅವ್ರ ಮನೆಯವರು ಒಂದು ಹುಡುಗಿನ ಅವ್ರ ರಿಲೇಷನಲ್ಲೇ ಫಿಕ್ಸ್ ಮಾಡಿದ್ರಂತೆ ಫ್ರೆಂಡ್ಸ್. ಆವಾಗ ಏನೋ ಅನುಬಂಧಗಳಿಂದ ಅವ್ರ ಮನೆಯಲ್ಲಿ ಆ ಫಿಕ್ಸ್ ಆಗಿದ್ದ ಮದುವೆನ ಮುರಿದ್ರಂತೆ ಫ್ರೆಂಡ್ಸ್. ಆ ಹುಡುಗಿ ಇನ್ನೂವರೆಗೆ ಮದುವೆನೇ ಮಾಡ್ಕೊಂಡಿಲ್ಲ.
ಗಂಡ ಹೇಳ್ತಾರಂತೆ, ಇಲ್ಲ ಅವಳು ನನ್ನ ಮಾಡಿಕೊಂಡ್ರೆ ನನಗೆ ಮಾಡ್ಕೋತೀನಿ ಅಂತ ಕುತ್ಕೊಂಡ್ಬಿಟ್ಟಿದ್ದಾಳೆ, ನಾನು ಮದುವೆ ಮಾಡ್ಕೋತೀನಿ ಅಂತ ಫೋನ್ ಮಾಡಿದ್ರಂತೆ ಫ್ರೆಂಡ್ಸ್. ಬಟ್ ಏನು ಮಾಡಬೇಕು ಇವಳು ಸಿತಾರ? ಏನು ಜಗಳ ಆಡಿ ದೂರ ಹೋದರೆ ಏನು ಇದು ಮಕ್ಳಿಗೆ ಯಾರು ನೋಡ್ಕೋಬೇಕು, ಮಕ್ಳದೊಂದು ಟೆನ್ಷನು. ಅದಕ್ಕೋಸ್ಕರ ಅವಳು ಏನು ಮಾಡಬೇಕು ಅಂತ ಅರ್ಥನೇ ಆಗ್ತಾ ಇರಲಿಲ್ಲ ಅವಳಿಗೆ ಪಾಪ. ಅವ್ರ ಹಸ್ಬೆಂಡ್ ಇಲ್ಲ, ನಾನು ಮದುವೆ ಮಾಡಿಕೊಂಡೇ ಬರ್ತೀನಿ ಅಂತ ಹೇಳಿ ಅವ್ರ ರಿಲೇಷನ್ ಎಲ್ಲ ಅಲ್ಲೇ ಇದು ಮಾಡಿ ರಿಲೇಷನ್ಗೆಲ್ಲ ಒಪ್ಪಿಸ್ಬಿಟ್ಟು ಮದುವೆ ಮಾಡ್ಕೊಳಕ್ಕೆ ರೆಡಿ ಆದರು. ಆವಾಗ ಸಿತಾರಾ ಯಾಸಿನ್ ಇವಾಗ ಗಂಡಗೆ ಜಗಳ ಆಡಿ ಬಿಟ್ರೂ ತೊಂದರೆ, ಮಕ್ಳಿಗೆ ನೋಡ್ಕೋಬೇಕು, ಏನು ಮಾಡಬೇಕು ಅಂತ ಹೇಳಿ ಗಂಡನಿಗೆ ಹೇಳ್ತಾಳೆ, ಸರಿ ಬಿಡಿ ನೀವು ಬನ್ನಿ, ನಾನೇ ಮದುವೆಗೆ ಒಪ್ಕೊತೀನಿ, ಮದುವೆ ಮಾಡ್ಕೊಳ್ಳಿ ಅಂತಾಳೆ. ಮದುವೆ ಮಾಡ್ಕೊಳ್ಳಿ ಅಂದ ತಕ್ಷಣ ಎಷ್ಟು ದೊಡ್ಡ ಮನಸ್ಸು ಅವಳದು ಅಂದರೆ ಪಾಪ ಅವಳ ಸಹನೆಗೆ ಮಿತಿನೇ ಇಲ್ಲ. ಆ ಗಂಡ ಅರ್ಥ ಮಾಡ್ಕೋಬೇಕಲ್ವಾ ಫ್ರೆಂಡ್ಸ್. ಆದರೂ ಅವಳು ಒಪ್ಪಿಗೆ ಕೊಟ್ಟಳು. ಒಪ್ಪಿಗೆ ಕೊಟ್ಟ ನಂತರ ಪಾಪ ದುಃಖ, ಮನಸ್ಸಲ್ಲಿ ದುಃಖ ಇದ್ರೂ ಕೂಡ ಬ್ಲಾಗಿಂಗ್ನಲ್ಲಿ ನಗ್ನಗ್ತಾ ಶಾಪಿಂಗ್ ಮಾಡೋದು, ಆ ಥರ ಈ ಥರ ಎಲ್ಲ ವಿಡಿಯೋನ ಶೇರ್ ಮಾಡ್ತಾ ಹೋದರು. ಅದನ್ನೆಲ್ಲ ನೋಡಿ ನಮಗೆಲ್ಲ ತುಂಬ ದುಃಖ ಆಯಿತು. ನಾವು ಕಮೆಂಟ್ ಮಾಡಿದ್ವಿ, ಪ್ರತಿಯೊಬ್ಬರು ಕಮೆಂಟ್ ಮಾಡಿದರು, ನೀವು ಹಾಗೆ ಮಾಡಬೇಡಿ, ಆ ಥರ ಬಿಟ್ಕೊಡ್ಬೇಡಿ ಗಂಡನ್ನ ಅಂತ. ಬಟ್ ಅವಳು ಏನು ಮಾಡೋಕೆ ಆಗಲಿಲ್ಲ ಫ್ರೆಂಡ್ಸ್ ಅವಳಿಗೆ. ಅವಳು ಸಹನ್ ಮಾಡ್ತಾ ಇಲ್ಲ, ಇಂದಿಲ್ಲ ನಾಳೆ ಅರ್ಥ ಮಾಡ್ಕೋಬೋದು ಅಂತ ಹೇಳಿ ಮದುವೆಗೂ ಒಪ್ಕೊಂಡ್ಲು. ಮದುವೆನೂ ಆಯಿತು. ಅವರು ಹೆಂಡ್ತಿನ ಮನೆಗೂ ಕರ್ಕೊಂಡು ಬಂದರು. ಆ ಥರ ಅವಳು ಸಹನ್ ಮಾಡಿದ ದಿನ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಫ್ರೆಂಡ್ಸ್ ಆ ಥರ. ಬಟ್ ಅವಳು ಸಕ್ಸಸ್ಸಿಗೆ ಅದೇ ಕಾರಣ. ಯಾಕಂದರೆ ಅವಳು ಅಷ್ಟು ಸಹನೆಯಿಂದ ಅಷ್ಟು ಇದರಿಂದ ಬ್ಲಾಗಿಂಗ್ ಮಾಡ್ಕೊತ ಹೋಗಿ ಎಲ್ಲರಿಗೂ ತಮ್ಮ ದಿನಚರಿ ತೋರಿಸ್ಕೋತಾ, ಯಾರೆಲ್ಲ ಬ್ಯಾಡ್ ಕಮೆಂಟ್ ಹಾಕ್ತಾರೆ ಅವ್ರಿಗೆ ಉತ್ತರ ಕೊಟ್ಟು, ಇವಾಗ ಅವರು ತುಂಬ ಸಕ್ಸಸ್ಫುಲ್ ಯೂಟ್ಯೂಬರ್. ಅವ್ರನ್ನ ನೋಡ್ತಾ ಇದ್ದರೆ ತುಂಬ, ಅಂದರೆ ಅವಳು ಕಷ್ಟದ ದಿನಗಳು ಹೋಗಿ ಒಳ್ಳೆ ದಿನಗಳು ಬಂದು ನನಗೆ ಅವ್ರ ಬಗ್ಗೆ ಹೇಳಬೇಕು ಅನ್ನಿಸ್ತು. ಅದಕ್ಕೆ ನಾನು ಯೂಟ್ಯೂಬ್ನಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬೇಕಾದರೆ ನೀವು ಹೋಗಿ ಒಮ್ಮೆ ಅವ್ರ ಬ್ಲಾಗ್ ನೋಡಿ. ಸಿತಾರಾ ಯಾಸೀನ್ ಅಂತ ತುಂಬ ಒಳ್ಳೆಯವಳು, ತುಂಬ ಸಕ್ಸಸ್ಫುಲ್ ವುಮನ್. ಅವಳಂಥ ಸ್ಟ್ರಾಂಗ್ ವುಮನೇ ಯಾರಿಲ್ಲ. ಎಲ್ಲ ಥರನೂ ಫೇಸ್ ಮಾಡಿದ್ಲು, ಒಳ್ಳೆತನನೂ ಫೇಸ್ ಮಾಡಿದ್ಲು, ಕೆಟ್ಟದ್ದನ್ನು ಫೇಸ್ ಮಾಡಿ ಇವಾಗ ಫುಲ್ ಸಕ್ಸಸ್ಫುಲ್ ವುಮನ್ ಆಗಿದ್ದಾಳೆ, ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿದ್ದಾಳೆ. ಅವಳು ನೋಡಿಬಿಟ್ಟು ಕಲಿಯೋದು ತುಂಬ ಇದೆ. ಬಟ್ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಂದರೆ, ಅವಳಿಗಾಗಿದ್ದ ಥರ ಅವಳ ಗಂಡ ಇನ್ನೊಬ್ಬರನ್ನ ಮದುವೆ ಮಾಡ್ಕೊಂಡು ಬಂದು ಆ ಥರ ಮಾಡಬಾರ್ದು ಆಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಹಣೆ ಬರದಿಲ್ಲ ಇದ್ದಿದ್ದ ಯಾರಿಗೂ ತಪ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಬಟ್ ಅವಳು ತುಂಬ ದುಃಖ ಪಟ್ಟಿದ್ದಾಳೆ. ಅವಳಿಗೆ ಒಳ್ಳೆ ದಿನವೂ ದೇವರು ಕೊಟ್ಟಿದ್ದಾನೆ ಅಂತ ಹೇಳ್ತಾ ಈ ಬ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಳೆಸಿ ಅಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.